ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ತಾಂಡವ್ ಮತ್ತು ಭಾಗ್ಯ ಒಂದಾಗ್ಬಿಟ್ರ. ಗಂಡನ ಪರಿಸ್ಥಿತಿ ಭಾಗ್ಯಳನ್ನ ತಾಂಡವ್ ಇರೋ ಕಡೆ ಬರುವ ಹಾಗೆ ಮಾಡ್ತಾ ಏನಾಯಿತು ಏನು ಕತ್ತ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಮಾಡಿದುಣ್ಣೋ ಮಹಾರಾಯ ಅನ್ನೋ ರೀತಿ ತಾಂಡವ್ ಮಾಡಿದ ಕರ್ಮ ತಾಂಡವ್ಗೆ ಬಡೀತು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಭಾಗ್ಯಳನ್ನು ಸೋಲ್ಸ್ಬೇಕು, ಬೀದಿಗೆ ತರಬೇಕು, ಅವಳ ಕೆಲಸ ಹೋಗಬೇಕು, ಅವಳು ಮಾಡ್ತಿರೋ ಬಿಸ್ನೆಸ್ ನಿಂತು ಹೋಗಬೇಕು ಅಂತ ಹೇಳಿ ತಾಂಡವ್ ಕನಿಕಾ ಜೊತೆ ಸೇರಿಕೊಂಡಿದ್ದೆ ದೊಡ್ಡ ಮಹಾಸಂಚನ್ನೇ ರೂಪಿಸಿ ಭಾಗ್ಯ ಫುಡ್ ಲೈಸೆನ್ಸ್ ಇಲ್ದಿರೋ ರೀತಿ ಮಾಡೋಣ ಅಂತ ಅಂದ್ಕೊಂಡ್ರು. ಆದರೆ ಅವರು ಮಾಡಿದ್ದೇ ಒಂದು ರೀತಿ ಭಾಗ್ಯಗೆ ಒಳ್ಳೇದಾಯಿತು. ಫುಡ್ ಲೈಸೆನ್ಸನ್ನು ತೊಗೊಂಡ್ರು ಭಾಗ್ಯ, ಇಲ್ಲಾಂದರೆ ಫುಡ್ ಲೈಸೆನ್ಸ್ ಇಲ್ಲದೆ ಆ ಒಂದು ಬಿಸ್ನೆಸ್ಸನ್ನು ನಡೆಸ್ತಾ ಇದ್ರು. ಅದನ್ನೇ ತುಂಬ ಚೆನ್ನಾಗಿ ಬಳಸ್ಕೊಂಡಂತಹ ಭಾಗ್ಯ ಮತ್ತೊಂದು ಹೆಜ್ಜೆಯನ್ನು ಇಟ್ಟೇ ಬಿಟ್ರು. ಅದು ಬೇರೆ ಎಲ್ಲೂ ಅಲ್ಲ, ತಾಂಡವ್ ಆಫೀಸ್. ತಾಂಡವ್ ಆಫೀಸಿಂದ ಭಾಗ್ಯಗೆ ತುಂಬ ವರ್ಷಗಳ ಹಿಂದೆನೆ ಕ್ಯಾಂಟೀನ್ ಇಡುವುದಾಗಿ ಅಲ್ಲಿ ಆಫರ್ ಮಾಡಿದ್ರು ಬಾಸ್. ಬಟ್ ಭಾಗ್ಯ ಬೇಡ ಅಂತ ಹೇಳಿ ದೂರ ಇದ್ರು. ಆದರೆ ಯಾವಾಗ ತಾಂಡವ್ ಈ ರೀತಿ ಮಾಡಿ ತನ್ನ ತುಳಿಯೋಕೆ ಮುಂದಾದರೂ ಭಾಗ್ಯ ಡಿಸೈಡ್ ಮಾಡಿಕೊಂಡ್ರು. ಆ ಕಾರಣಕ್ಕೆ ಅವ್ರದ್ದೇ ಆಫೀಸಲ್ಲಿ ಕ್ಯಾಂಟೀನ್ ಓಪನ್ ಮಾಡೋದಕ್ಕೆ ಕೂಡ ಒಪ್ಕೊಂಡ್ರು. ಇನಾಗ್ರೇಷನ್ ಕೂಡ ಆಯಿತು. ಅದೇ ದಿನ ತಾಂಡವ್ ಮತ್ತು ಶ್ರೇಷ್ಠಗೆ ಆಫೀಸಿಂದ ಗೇಟ್ ಪಾಸ್ ಕೂಡ ಸಿಕ್ತು. ಅವರು ಭಾಗ್ಯನ ತುಳಿಬೇಕು ಅಂತ ಹೋದರು. ಆದರೆ ತಾಂಡವ್ ಮಾಡಿದ ಪಾಪ ಕರ್ಮಕ್ಕೆ ನಿಜವಾಗ್ಲೂ ವಿಧಿಯೇ ತಾಂಡವ್ ಬದುಕಲ್ಲಿ ಆಟ ಆಡ್ಬಿಡ್ತು ಅಂತ ಹೇಳ್ಬೋದು. ತಾಂಡವ್ ಮಾಡಿದ ಈ ಒಂದು ಕುತಂತ್ರ ಬುದ್ಧಿಗೆ ಬಾಸ್ ಮತ್ತೆ ಬಾಸ್ ಇಂತಿ ಸೇರಿಕೊಂಡು ತಾಂಡವ್ ಮತ್ತೆ ಶ್ರೇಷ್ಠಗೆ ಟರ್ಮಿನೇಷನ್ ಲೆಟರನ್ನೇ ಕೊಟ್ಬಿಟ್ರು. ಇದರಿಂದಾಗಿ ತಾಂಡವ್ ಕೆಂಡಾಮಂಡಲ ಆಗಿದೆ. ಇವ್ರದೇ ಒಂದು ಆಫೀಸ, ನನಗೆ ಬೇಕಾದಷ್ಟು ಆಫರ್ ಇದೆ, MNC ಕಂಪ್ನಿಯಿಂದ ಆಫರ್ ಇದೆ, ಇದಕ್ಕಿಂತ ಜಾಸ್ತಿ ಹೈಕ್ ತೊಗೋತೀನಿ ಅಂತ ಹೇಳಿ ಫುಲ್ ಬಿಂದಾಸಾಗಿ ಶ್ರೇಷ್ಠ ಮುಂದೆ ಜಂಬಾ ಕೊಚ್ಕೊಂಡ್ರು. ನಿನಗೂ ಕೂಡ ಅದೇ ಆಫೀಸಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಕೂಡ ಹೇಳಿದರು. ಇದರ ನಡುವೆ ಶೌರ್ಯ ಎಂಟ್ರಿ ಕೊಟ್ಟಿದ್ದೆ. ಶೌರ್ಯ ಮುಂದೆ ಚಾಲೆಂಜ್ ಮಾಡಿ ಇವತ್ತು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ಇಂಟರ್ವ್ಯೂ ಅಲ್ಲಿ ಪಾಸ್ ಆಗಿ ಬರ್ತೀನಿ, ನೀನು ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧತೆ ಮಾಡ್ಕೋ ಹೊರಗಡೆ ಪಾರ್ಟಿಗೆ ಬರುವುದಕ್ಕೆ ಅಂತ ಹೇಳಿ ಇಲ್ಲಿ ಶೌರ್ಯನ್ಗೆ ಟಕ್ಕರ್ ಕೊಟ್ಟು ತಾಂಡವ್ ತಮ್ಮ ಮೊದಲ ಇಂಟರ್ವ್ಯೂಗೆ ಹೋದರು. ಆ ಮೊದಲ ಇಂಟರ್ವ್ಯೂನಲ್ಲೇ ತಾಂಡವ್ನ ಆರೋಗೆನ್ಸಿ ಆಟಿಟ್ಯೂಡಿಂದಾಗಿ ಮೊದಲ ಇಂಟರ್ವ್ಯೂವಲ್ಲೇ ಫೇಲ್ ಆಗಬೇಕಾಯ್ತು. ಇದರಿಂದ ನಿಜವಾಗ್ಲೂ ತಾಂಡವ್ ಫ್ರಸ್ಟ್ರೇಟ್ ಆದರು. ಈ ಕಡೆ ಮನೆಗೆ ಬರ್ತಿದ್ದಾಗೆ ಶೌರ್ಯ ಮನೆಗೆ ಬಂದರು. ಶೌರ್ಯ ಮನೆಗೆ ಬರ್ತಿದ್ದಾಗೆ ಮಗದೊಮ್ಮೆ ತಾಂಡವ್ಗೆ ಅವಮಾನ ಆಗತ್ತೆ. ಏನಿದು ಪಾರ್ಟಿ ಕರೆದಿದ್ರಿ, ಬಂದಿದ್ದೀನಿ, ಪಾರ್ಟಿಗೆ ಹೋಗೋದಿಲ್ವಾ ಅಂತ ತಾಂಡವ್ನ ರೇಗಿಸ್ತಾರೆ. ಜೊತೆಗೆ ಈ ಕಡೆ ತಾಂಡವ್ ಇವನೊಬ್ಬ ಭಾಗ್ಯ ಇದ್ದ ಅಂತ ಅನ್ಕೋತಿದ್ದಾರೆ. ಯಾಕೆ ನೀವು ಮಾತಾಡ್ತಿರೋ ರೀತಿ ನೋಡ್ತಾ ಇದ್ರೆ ಪಾಪ ನಿಮಗೆ ಕೆಲಸನೇ ಸಿಕ್ಕಿಲ್ಲ ಅನ್ಸುತ್ತೆ ಅಂತ ಕೂಡ ರೇಗಿಸ್ತಾರೆ. ಈ ಕಡೆ ತಾಂಡವ್ ತುಂಬ ಕೋಪ ಮಾಡಿಕೊಂಡಿದ್ದೆ. ಇನ್ನೊಂದು ಇಂಟರ್ವ್ಯೂ ಇದೆ ಅಂತ ಹೇಳಿ ಮನೆಯಿಂದ ಹೊರಡ್ತಾರೆ. ತದನಂತರ ಅದೇ ಒಂದು ಇಂಟರ್ವ್ಯೂಗೋಸ್ಕರ ಹೋಟೆಲ್ಗೆ ಬರ್ತಿದ್ದಾರೆ. ಅದೇ ಹೋಟೆಲ್ಗೆ ಭಾಗ್ಯ ತನ್ನ ಫ್ಯಾಮಿಲಿ ಜೊತೆ ತನ್ವಿ ಪಾಸ್ ಆಗಿದ್ದಾಳೆ ಅನ್ನೋ ಕಾರಣಕ್ಕೆ ಪಾರ್ಟಿ ಕೊಡೋಕೆ ಬಂದಿದ್ದಾರೆ. ಆ ಕಡೆ ಮನೆಯವರೆಲ್ಲರೂ ಒನ್ ಟೇಬಲಲ್ಲಿದ್ದರೆ ತಾಂಡವ್ ತನ್ನ ಒಂದು ಇಂಟರ್ವ್ಯೂಗೆ ಕರೆದಿರ್ತಕ್ಕಂಥ ವ್ಯಕ್ತಿಯನ್ನ ಭೇಟಿ ಮಾಡೋದಕ್ಕೆ ಮತ್ತೊಂದು ಟೇಬಲ್ನಲ್ಲಿ ಕೂತ್ಕೊಂಡಿದ್ದಾರೆ. ಈ ಕಡೆ ತಾಂಡವ್ಗಾಗ್ಲಿ ಭಾಗ್ಯವ್ರಿಗಾಗ್ಲಿ ಇಬ್ರು ಒಂದೇ ಹೋಟೆಲ್ನಲ್ಲಿ ಇದ್ದಾರೆ ಅನ್ನೋ ವಿಷಯ ಗೊತ್ತಿಲ್ಲ. ಈ ಕಡೆ ತಾಂಡವ್ ಪ್ರೊಫೈಲ್ ನೋಡಿದ್ರೆ ತುಂಬಾನೇ ಇಂಪ್ರೆಸ್ ಆಗ್ತಾರೆ ಮ್ಯಾನೇಜರ್. ಜೊತೆಗೆ ಈ ಕಡೆ ಹೈಕ್ ಅನ್ನೋ ವಿಷಯವಾಗಿ ಈ ಕಡೆ ಮಾತುಕತೆ ಆಗುತ್ತೆ. ತಾಂಡವಂತೂ ತುಂಬ ಆ್ಯಟಿಟ್ಯೂಡ್ ತೋರಿಸ್ತಾ ಕೊಡಲೇಬೇಕಾಗುತ್ತೆ. 60% ಹೈಕ್ ಅದರಲ್ಲಿ ಏನದ, ನನಗೆ ತುಂಬ ಕಂಪ್ನಿಗಳು ಆಫರ್ ಮಾಡ್ತವೆ ಹಾಗೆ ಹೀಗೆ ಅಂತ ತಾಂಡವ್ ತುಂಬ ಜಂಬ ಕೊಚ್ಕೋತಾರೆ. ತಾಂಡವ್ನ ಆ್ಯಟಿಟ್ಯೂಡ್ ಆರೋಗೆನ್ಸಿ ಆ ಮ್ಯಾನೇಜರ್ಗೂ ಕೂಡ ಇಷ್ಟ ಆಗೋದಿಲ್ಲ. ಹೈಕ್ ಅನ್ನೋದು ಪಕ್ಕಕ್ಕೆ ಇಟ್ಬಿಡಿ, ನಿಮ್ಮ ಆರೋಗೆನ್ಸಿ ಆ್ಯಟಿಟ್ಯೂಡ್ ಖಂಡಿತ ನಂಗೆ ಇಷ್ಟ ಆಗೋದಿಲ್ಲ. ಇಂಥವನ್ನೆಲ್ಲ ನನ್ನ ಆಫೀಸಲ್ಲಿ ನಾನು ಟ್ರೀಟ್ ಕೂಡ ಮಾಡೋದಿಲ್ಲ. ಯಾಕಂದರೆ ನನ್ನ ಆಫೀಸಲ್ಲಿ ಒಂದು ಹೆಲ್ದಿ ಎನ್ವೈರ್ನಮೆಂಟ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿರೋನು. ನಿಮ್ಮಂಥವ್ರಿಗೆಲ್ಲ ಎನ್ಕರೇಜ್ ಕೊಟ್ಟು ನನ್ನ ಆಫೀಸ್ಗೆ ಕರ್ಕೊಂಡ್ರೆ ನನ್ನ ಆಫೀಸ್ ಒಂದು ಪರಿಸ್ಥಿತಿನೇ ಬದಲಾಗಿಬಿಡುತ್ತೆ. ಸಾರಿ, ಜೊತೆಗೆ ನಿಮ್ಮ ಒಳ್ಳೇದಕ್ಕೆ ಹೇಳ್ತಿದ್ದೀನಿ, ಈ ಒಂದು ಆರೋಗನ್ಸಿಯನ್ನು ಬಿಟ್ಟುಬಿಡಿ ಅಂತ ಹೇಳ್ತಾರೆ. ಅಲ್ಲಿ ಇರ್ತಕ್ಕಂಥ ಭಾಗ್ಯ ಫ್ಯಾಮಿಲಿ ಎಲ್ರಿಗೂ ಕೂಡ ತನ್ವಿ ಮುಖಾಂತರ ತಾಂಡವ್ ಇಲ್ಲೇ ಇದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ನಂತರ ತಾಂಡವ್ ಸೋತು ಅಲ್ಲಿಂದ ಎದ್ದು ಹೋಗ್ಬೇಕಾದ್ರೆ ಇಡೀ ಕುಟುಂಬ ತಾಂಡವ್ ಮುಂದೆ ಬಂದು ನಿಲ್ಲತ್ತೆ. ತಾಂಡವ್ಗಂತೂ ತುಂಬ ಅವಮಾನ ಆಗ್ತದೆ, ಇವ್ರ ಮುಂದೆ ನನಗೆ ರೀತಿ ಅವಮಾನ ಆಗೋಯ್ತಲ್ಲ ಅಂತ. ಆ ಕಡೆ ಪೂಜಾ ಅದಕ್ಕೆ ತುಪ್ಪ ಸುರಿಯೋ ರೀತಿ, ಏನಮ್ಮ ನನ್ನ ಅಳಿಯಂಗೆ ಎಲ್ಲಿ ಹೋದ್ರೂ ಕೆಲಸ ಸಿಗುತ್ತೆ, ಅವನು ಅಷ್ಟೊಂದ ಓದ್ಕೊಂಡಿದ್ದಾನೆ, ಭಾಗ್ಯಗೆ ಕೆಲಸ ಸಿಗಲ್ಲ ಅಂದರೆ ತಾಂಡವ ಕೆಲಸ ಸಿಗಲ್ವಾ, ಸಿಕ್ಕೇ ಸಿಗುತ್ತೆ ಅಂತಿದ್ದೆ. ಪಾಪ ಇಲ್ಲಿ ಭಾವ ಕೆಲಸ ಸಿಗದೆ ಗೋಳಾಡ್ತಿದ್ದಾರೆ, ಕೆಲಸನೇ ಕೊಡೋದಿಲ್ಲ ಅಂತ ಅವರು ಕೂಡ ಎದ್ದು ಹೋಗ್ಬಿಟ್ರು ಅಂತ ಹೇಳಿ ರೇಗಿಸ್ತಾ ಇರಬೇಕಾದ್ರೆ ದಯವಿಟ್ಟು ಮಾತನಾಡಬೇಡ ಅಂತ ಹೇಳಿ ಭಾಗ್ಯ ಮತ್ತು ಧರ್ಮ ಅಂಕಲ್ ಕೂಡ ಹೇಳ್ತಾರೆ. ಈ ಕಡೆ ತಾಂಡವ್ ತುಂಬ ಕೋಪದಲ್ಲಿ ಅಲ್ಲಿಂದ ಹೋಗ್ತಿರ್ತಾರೆ. ಅಷ್ಟರಲ್ಲಿ ತನ್ವಿ, ಪಪ್ಪ ನಾನು ನಿಮಗೆ ಕಾಲ್ ಮಾಡಿದ್ದೆ, ನೀವು ರಿಸೀವ್ ಮಾಡಿಲ್ಲ ಅಂತ ಹೇಳ್ತಾಳೆ. ಯಾಕೆ ಏನು ಅನ್ನೋದನ್ನು ಕೇಳಿದಾಗ ನಾನು ಒಂದು PUC result ಬಂತು, ನಾನು ಪಾಸ್ ಆಗಿದ್ದೀನಿ ಅಂದಾಗ ಎಷ್ಟು ಪರ್ಸೆಂಟೇಜಲ್ಲಿ ಪಾಸ್ ಆಗಿದೆಯಾ ತನ್ವಿ ಅಂತ ಅಪ್ಪ ತುಂಬ ಪ್ರೀತಿಯಿಂದಾನೇ ಕೇಳ್ತಾರೆ. 91% ಅಂದ ತಕ್ಷಣ ತಾಂಡವ್ಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ, ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ಆ ಕಡೆ ಧರ್ಮ ಅಂಕಲ್, ಏನಿದು ತಾಂಡವ್, ಎಂಥ ಗತಿ ಬಂತು ನಿನಗೆ, ಯಾಕೆ ಬೇಕಿತ್ತು ಇದೆಲ್ಲ ನಿನಗೆ, ಮಗಳು ನಾ ಪ್ರಾಣ ಅಂತ ಹೇಳ್ತೀಯ, ಅವಳ ರಿಸಲ್ಟ್ಸ್ನ ನೆನಪಿಟ್ಕೊಂಡು ಪ್ರತಿ ಬಾರಿ ನೀನು ನೋಡ್ತಿದ್ದೆ, ಇವತ್ತು ನಿನ್ಗೆ ಅವಳ ರಿಸಲ್ಟ್ಸೇ ಮರ್ತೋಗಿದೆ, ನೋಡಿದ್ಯಾ ನಿನ್ನ ಪರಿಸ್ಥಿತಿ ನಿನ್ನ ಎತ್ತ ತಂತು ಅಂದಾಗ ಮನುಷ್ಯನಾದ್ಮೇಲೆ ಅದನ್ನೆಲ್ಲ ಮರೆಯೋದು ಸಹಜವಾಗಿರತ್ತೆ. ಮರವು ಆಗೋದು ಯಾರಿಗಾಗದೇ ಇರತ್ತೆ. ನನಗೂ ಕೂಡ ತನ್ವಿ ಒಂದು ರಿಸಲ್ಟ್ಸ್ ಮರ್ತೋಗಿರ್ಬೋದು ಅಷ್ಟೇ ಅಂದಾಗ ನೋಡು ಭಾಗ್ಯ ಹೀಗೆ ನೆನ್ಪಿಟ್ಕೊಂಡು ತನ್ವಿ ರಿಸಲ್ಟ್ಸ್ ನೋಡಿ ತನ್ವಿ ಪಾಸ್ ಆಗಿದ್ದಾಳೆ ಅಂತ ನಮ್ಮನ್ನೆಲ್ಲ ಟ್ರೀಟ್ ಕೊಡಿಸೋದಕ್ಕೆ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾಳೆ ಅಂತ ಧರ್ಮ ಅಂಕಲ್ ಹೇಳ್ತಿದ್ದಾಗೆ ಇನ್ನೂ ಬರ್ಲಿಲ್ವಲ್ಲಪ್ಪ ಈ ಒಂದು ಮಾತುಗಳು ಅಂತ ಅಂದ್ಕೊಂಡಿದ್ದೆ. ಫೈನಲಿ ಬಂತಲ್ಲ ಅಂತ ಹೇಳಿ ತಾಂಡವ್ ಅಲ್ಲಿಂದ ತುಂಬ ಫ್ರಸ್ಟ್ರೇಟ್ ಆಗಿದ್ದೆ. ಮಾಮೂಲಿ ಅಂಗಡಿಗೆ ಹೋಗಿದ್ದೆ, ಸೋಡಾ ಬಾಟಲ್ಸ್ನ ತಗೊಂಡಿದ್ದೆ, ತನ್ನ ಮನೆ ಹತ್ರ ಇರೋ ಕಾಂಪೌಂಡ್ ಹತ್ರಕ್ಕೆ ಹೋಗ್ತಾರೆ. ಈ ಕಡೆ because ಅದಕ್ಕೆ ಕಾರಣ ತಾಂಡವ್ ಮಗದೊಂದು ಇಂಟರ್ವ್ಯೂನ ಅಟೆಂಡ್ ಮಾಡಿದ್ರು. ಯಾವ ಒಂದು ಸ್ಟಾರ್ಟಪ್ ಕಂಪ್ನಿಗೆ ತಾಂಡವ್ ಬರೋದಿಲ್ಲ ಅಂತ ಹೇಳಿದ್ರು, ಅದೇ ಕಂಪ್ನಿಗೆ ತಾಂಡವೇ ಮೇಲ್ ಬಿದ್ದು ಹೋಗಿದ್ರು, ನಾನು ಜಾಯಿನ್ ಆಗ್ತೀನಿ ಅಂತ. ಬಟ್ ಆ ಮ್ಯಾನೇಜರ್ ಅವತ್ತು ಮಾತಾಡಿದ್ದನ್ನು ನೆನಪಲ್ಲಿ ಇಟ್ಕೊಂಡಿದ್ದೆ, ನಿಮ್ಮಂಥವ್ರಿಗೆ ನಮ್ಮ ಒಂದು ಆಫೀಸ್ ಸೂಕ್ತ ಅಲ್ಲ, ನಿಮ್ಗೆ ಎಷ್ಟು ಯೋಗ್ಯತೆ ಇದೆ ಆ ಯೋಗ್ಯತೆಗೆ ನಮ್ಮ ಕಂಪ್ನಿನ ನೀವು ಏನೇ ಇದ್ರೂ MNC ಅಂತ ಕಂಪ್ನಿಗೆ ಸರಿ, ನಮ್ಮ ಕಂಪ್ನಿಗೆಲ್ಲ ಸ್ಯೂಟ್ ಆಗೋದಿಲ್ಲ. ನಮ್ಮ ಕಂಪ್ನಿ ಯೋಗ್ಯತೆಗೆ ಎಂಥವ್ರು ಬೇಕು ಅಂಥವ್ರನ್ನ ನಾವು ಕರ್ಕೊಂಡಿದ್ದೀವಿ, ದಯವಿಟ್ಟು ನೀವು ಇಲ್ಲಿಂದ ಹೊರಡ್ಬೋದು ಅಂತ ಹೇಳಿ ತಾಂಡವ್ನ ಕಳಿಸ್ಬಿಟ್ಟಿದ್ರು. ಇದರಿಂದಾಗಿ ತಾಂಡವ್ ಸೋಡಾ ಬಾಟಲ್ನ ತಗೊಂಡು ಕಾಂಪೌಂಡ್ಗೆ ಹೊಡಿತಿದ್ದಾರೆ. ಈ ಕಡೆ ಶ್ರೇಷ್ಠ ಏನಿದು ತಾಂಡವ್ ಇಷ್ಟು ತಾರು ಬರಲಿಲ್ವಲ್ಲ ಅಂತ ಅಂದ್ಕೊಂಡು ಅದೇ ಆಫೀಸ್ಗೆ ಹೋಗ್ತಾಳೆ. ತಾಂಡವ್ ಸೆಟ್ ಮಾಡ್ಕೊಂಡು ಹೋಗಿದ್ದು ಗೊತ್ತಾಗುತ್ತೆ. ಆಕೆ ಕೂಡ ಮನೆ ಹತ್ರ ಬರ್ತಿದ್ದಾಗೆ ಅಲ್ಲಿ ತಾಂಡವ್ ಕಾಂಪೌಂಡ್ಗೆ ಸೋಡಾ ಗ್ಲಾಸನ್ನು ಹೊಡಿತಿರೋದನ್ನು ನೋಡಿದ್ದೆ. ತಾಂಡವ್ ಯಾಕೆ ಏನಾಯಿತು ಅಂತ ಅಂದಾಗ ಎಲ್ಲಿ ಹೋದರೂ ರಿಜೆಕ್ಟ್ ಆಗ್ತಿದ್ದೀನಿ, ಆ್ಯಟಿಟ್ಯೂಡ್ ಆರೋಗೆನ್ಸಿ ಅಂತಾನೆ ಹೇಳ್ತಾರೆ. ತುಂಬ ಸುಲಭಕ್ಕೆ ಕೆಲಸ ತಗೋತೀನಿ ಅಂದ್ಕೊಂಡೆ, ಆದರೆ ಖಂಡಿತ ಅದು ಆಗ್ತಿಲ್ಲ, ನಾನು ಸೋತು ಹೋಗ್ಬಿಟ್ಟೆ ಅಂತ ಹೇಳಿ ಕುಸ್ತು ಹೋಗ್ತಿದ್ದಾರೆ. ಶ್ರೇಷ್ಠಗೂ ತಾಂಡವ್ ಪರಿಸ್ಥಿತಿನ ನೋಡೋಕ್ಕಾಗ್ತಿಲ್ಲ. ಆ ಕಡೆ ಭಾಗ್ಯ ಕೂಡ ಆರಾಮಾಗಿಲ್ಲ. ಬೆಳಿಗ್ಗೆ ಮನೆಯವ್ರ ಮುಂದೆ ಅವ್ರಿಗೆ ಆಗಿದ್ದ ಅವಮಾನನ ಭಾಗ್ಯದಿಂದ ಚೇತರಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಅದರ ನಡುವೆ ಪೂಜಾಗೆ ಹುಡುಗನ ನೋಡಬೇಕು ಅನ್ನೋ ಕಾರಣಕ್ಕೆ ಪುರೋಹಿತರ ಹತ್ರ ಕುಸುಮವರು, ಸುನಂದ, ಭಾಗ್ಯ, ಪೂಜಾ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಪೂಜಾಗೆ ಎಂಥ ಹುಡುಗ ಬೇಕು ಅಂತ ಅಮ್ಮ ಒಂದು ರೀತಿ ಹೇಳಿದ್ರೆ, ತಂಗಿಗೆ ಎಂಥ ಹುಡುಗ ಬೇಕು ಅಂತ ಭಾಗ್ಯ ಕೂಡ ಹೇಳ್ತಾರೆ. ನನ್ನ ತಂಗಿಗೆ ನನ್ನ ಬದುಕು ಬರಬಾರ್ದು, ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗ, ಅವಳ ನಿರ್ಧಾರನ ಗೌರವಿಸ್ತಕ್ಕಂಥ ಹುಡುಗ, ಹೆಣ್ಣಿಗೆ ರೆಸ್ಪೆಕ್ಟ್ ಮಾಡತಕ್ಕಂಥ ಹುಡುಗನೇ ಅವಳಿಗೆ ಸಿಗಬೇಕು ಅಂತ ಹೇಳ್ತಾರೆ. ಈ ಕಡೆ ಆಸ್ತಿ ಅಂತಸ್ತಿದ್ ಇಲ್ಲದೇ ಇದ್ರೂ ಪರವಾಗಿಲ್ಲ ಅಂತ ಕೂಡ ಹೇಳ್ತಾರೆ. ಒಂದಷ್ಟು ಫೋಟೋಸ್ ಇದೆ ಅಂತ ಕೂಡ ಫೋಟೋಸ್ನ ಕೊಡ್ತಾರೆ. ಮನೆಗೆ ಕರ್ಕೊಂಡು ತಗೊಂಡು ಬಂದಿದ್ದೆ ಧರ್ಮ ಅಂಕಲ್ಗೂ ಕೂಡ ತೋರಿಸ್ತಿದ್ದಾರೆ. ಆದರೆ ನಡುವೆ ಈ ಕಡೆ ಕುಸ್ತೋಗಿರೋ ತಾಂಡವ್ ಬಳಿಗೆ ಬರ್ತಾರೆ ಭಾಗ್ಯ. ಫೈನಲಿ ಭಾಗ್ಯ ಮತ್ತು ತಾಂಡವ್ ಒಂದಾಗ್ತಾರ. ತಾಂಡವ್ಗೆ ತನ್ನ ಬುದ್ಧಿ ಅರಿವಾಗತ್ತಾ, ತಾನು ಮಾಡಿದ ತಪ್ಪು ಗೊತ್ತಾಗತ್ತಾ, ತಪ್ಪನ್ನ ತಿದ್ಕೊಂಡು ಭಾಗ್ಯ ಜೊತೆ ಒಂದಾಗ್ತಾರ, ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.